ನೋಡ್ರಿ, ಈಗಾಗಲೇ ಯತ್ನಾಳ್ ಹೇಳಿದ ಪ್ರಕಾರ ರಾಜ್ಯ ಸರ್ಕಾರ ದಿವಾಳಿ ಆಗಿದೆ. ರಾಜ್ಯ ಸರ್ಕಾರ ದುಡ್ಡಿಲ್ಲ, ರಾಜ್ಯ ಸರ್ಕಾರ ನೈತಿಕತೆ ಇಲ್ಲ, ಎಲ್ಲ ಭ್ರಷ್ಟಾಚಾರ ಹಗರಣದಲ್ಲಿ ಸಿಲುಕಿದೆ. ಆದರೆ ಸಿದ್ದರಾಮಯ್ಯ ಅವರು ಹಿಂದಿನ ಸಿದ್ದರಾಮಯ್ಯ ಆಗಿ ರಾಜೀನಾಮೆ ಕೊಟ್ಟು ಹೊಸ ಚುನಾವಣೆಗೂ ಒಳ್ಳೆಯದು. ಈ ಯಾಕಂದ್ರೆ ಅವ್ರಿಗೆ ಕಂಟ್ರೋಲ್ ತಪ್ಪಿದೆ. ಅವ್ರು ಒಳ್ಳೆಯ ಮುಖ್ಯಮಂತ್ರಿ ಇದ್ದರು, ಅವ್ರಿಗೆ ಕಂಟ್ರೋಲ್ ತಪ್ಪಿದೆ. ಇನ್ನು ಸುಧಾರ್ಸಕ್ಕೆ ಮಾಡೋಕೆ ಆಗೋದಿಲ್ಲ. ಅದನ್ನು ಡಿಸಾಲ್ವ್ ಮಾಡಿ ಎಲೆಕ್ಷನ್ಗೆ ಹೋಗೋದು ಒಳ್ಳೆಯದು. ರಾಜ್ಯ
ಯಾರಿಂದ ಕಂಟ್ರೋಲ್ ತಪ್ತಾ ಇದೆ ಸರ್? ಯಾರಿಂದ ಕಂಟ್ರೋಲ್ ತಪ್ತಾ ಇದೆ ಅಂತ?
ಅದ ಮಾ ಅದೆಲ್ಲ ಸಿ ಡಿ ಸಿ ಒಂದಿಂದ.
ಸರ್, ಜಾರಕಿಹೊಳಿ ಆಗುವ ಮೇಲೆ ಯತ್ನಾಳ್ ಅವರು ಬದ್ಧ ವೈರಿಗಳ ತರ ವರ್ತಿಸ್ತಿದ್ರು. ಇವಾಗ ಜೋಡಿ ಹುಲಿಗಳಂತ ಅಡ್ಡಾಡ್ತಾ ಇದ್ರು ಸರ್.
ಯಾರ ಇಲ್ಲ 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 ಯಾರು ಯತ್ನ ರಮೇಶ್ ಜಾರಕಿಹೊಳಿ ಇರುದಿಲ್ಲ, ಅವರು ಕಾಂಗ್ರೆಸ್ ಪಕ್ಷ ವಿರುದ್ಧ ಮಾಡ್ತಿದ್ರು, ಜಾರಕಿಹೊಳಿ ಇರಲಿಲ್ಲ, ಕಾಂಗ್ರೆಸ್ ಪಕ್ಷ ವಿರುದ್ಧ ಮಾಡ್ತಾರೆ ಅವ್ರು ಅಷ್ಟೇ.
ಅವರು ಜಾರಕಿಹೊಳಿ ಫ್ಯಾಮಿಲಿ ಮೇಲೆ ಯಾವಾಗಾದ್ರೂ ಆರೋಪ ಮಾಡ್ತಾ ಇದ್ರು ಸರ್ ಯತ್ನಾಳ್ ಅವರು.
Thank you.
Sir, ನಿಮ್ಮ ನೇತೃತ್ವದಲ್ಲಿ ಪಾದಯಾತ್ರೆ
ಇಲ್ಲ ಇಲ್ಲ ಇಲ್ಲ, ಸಾಮೂಹಿಕ ನಾಯಕತ್ವ, ಅದು ಸಾಮೂಹಿಕ ನಾಯಕತ್ವ, ಯಾರೂ ಇಲ್ಲ.
ಸರ್, ಎರಡ್ ಕಡೆಯಿಂದ ಯಾಕೆ ಪಾದಯಾತ್ರೆ ಅಂತ ಸರ್?
ನೋಡ್ರಿ, ಬಳ್ಳಾರಿ ಭಾಳ ಮುಖ್ಯವಾದ ವಿಷಯ. ಮೂಡ ಹಗರಣ ವ್ಯಕ್ತಿಗತವಾಗಿ ಒಂದು ಸಮುದಾಯದ ಪರವಾಗಿ ಸಮುದಾಯದ ಹಣವನ್ನು ನೂರು ಪರ್ಸೆಂಟ್ ದುರುಪಯೋಗ ಆಗಿದೆ. ಎಸ್ ಸಿ ಎಸ್ ಟಿ ಹಣ ಗ್ಯಾರಂಟಿ ಸ್ಕೀಮ್ಗೆ ಬಳಸ್ಯಾರ. ಇದು ದೊಡ್ಡ ಬಿಟ್ಟು ಮೂಡಾದ್ ಮಾಡಲಿ, ಅಭ್ಯಂತರ ಇಲ್ಲ. ಮೂಡಾಕದ ಮುಖ್ಯವಾದ ಎಸ್ ಸಿ ಎಸ್ ಟಿ ಹಣದ ಬಗ್ಗೆ ನಾವು ಹೋರಾಟ ಮಾಡಬೇಕಂತ ನಮ್ಮ ಮನವಿ ಇದೆ.
ಈಗ ಪಾದಯಾತ್ರೆಗೆ ಪರ್ಮಿಷನ್ ಕೊಡಲ್ಲ ಅಂತ ಅಂತ ಇದ್ದಾರೆ ಸರ್. ಹಾಗಾಗಿ ಹತ್ತಿಕ್ಕುವ ಪ್ರಯತ್ನ ಸರ್ ಹಾಕಿದ್ರೆ ನಿಮ್ಮ ಪಾದಯಾತ್ರೆ ಸರ್, ನಿಮ್ಮದು ಮತ್ತೆ ಯತ್ನಾಳ್ ಅವರ.
ಅದು ನೋಡೋಣ ನಾವು. ಯಾವುದು ನೋಡ್ರಿ, ಅದನ್ನು ಹೈಕಮಾಂಡ್ ಮನವರಿಕೆ ಮಾಡಬೇಕು. ಅಪ್ಪ ಮಕ್ಕಳ ಬ್ಲ್ಯಾಕ್ ಮೇಲ್ ಹೊರಗೆ ಬರ್ಬೇಕಾದ್ರೆ ಒಂದು ದಿ- ಒಂದು ಹೈಕಮಾಂಡ್ ಮನವಿ ಮಾಡ್ಕೋದು. ಅಪ್ಪ ಮಕ್ಕಳನ್ನ ಕಪಿ ಮುಷ್ಟಿಯಿಂದ ಬ್ಲ್ಯಾಕ್ ಮೇಲ್ ಪಕ್ಷ ಹೊರಗೆ ಬರ್ಬೇಕಾದ್ರೆ ಒಂದು ಐತಿಹಾಸಿಕ ನಿರ್ಣಯ ತಗೋಬೇಕಂತ ಮನವಿ ಮಾಡ್ತೀವಿ ನಾವು.